ವಕ್ಫ್ ಬೋರ್ಡ್ ಮಾನ್ಯ ಇಬ್ರಾಹಿಂ ಅವರು ಇದ್ದಾರೆ, ಆ ಸಮುದಾಯದ ಹಿರಿಯರು, ಅವರು ಕೂಡ ಮಾತಾಡ್ತಾರೆ. ಆದರೆ ನಾನು ಏನು ಹೇಳ್ತೀನಿ ಸರ್ಕಾರದವರಿಗೆ ಅಂದರೆ, ನಿಮಗೆ ಯಾವನು ಸಲಹೆ ಕೊಟ್ಟವನು ಮಾನ್ಯ ಸಿದ್ದರಾಮಯ್ಯನವರೇ? ನಿಮಗೆ ಯಾರು ಹೇಳಿದ್ರು ಇದನ್ನ? ನೀವು ಯಾಕೆ ತಲೆಗೆ ಹಚ್ಕೊಂಡ್ರಿ ಅಂತ. ನಿಮಗೆ ಬುದ್ಧಿ ಸರಿ ಇಲ್ವಾ ಅಂತ. ನಮ್ಮ ಬೀದರು ಚಂದ್ರಶೇಖರ್ ಅವರು ಇದ್ದಾರೆ. ನಾವು ಯಾವ ಹಳ್ಳಿಯವರು ಅಲ್ಲಿ ಜನ ಬಂದಿದ್ದು? ಚಟ್ನಳ್ಳಿ ಅಂತ. ಚಟ್ನಳ್ಳಿ ಒಂದು ಗ್ರಾಮ 900 ಎಕರೆ ಊರಿನ ಗ್ರಾಮ ಸೇರಿ, ಹೌದಲ್ಲ? ಇಡೀ ಗ್ರಾಮ ಸೇರಿ 900 ಎಕರೆ ಭೂಮಿ ವಕ್ಫ್ ಬೋರ್ಡ್ ಅಂತ ಹೇಳಿ ಪಾಣಿಯಲ್ಲಿ ಎಂಟ್ರ್ ಮಾಡಿ, ಅದರೊಳಗಡೆ ಬರ್ತಕ್ಕಂಥ ಗುಡಿ ಗುಂಡಾರ ಎಲ್ಲ ಸೇರಿ 900 ಎಕರೆ ಚಟ್ನಳ್ಳಿ ಗ್ರಾಮದಲ್ಲಿ ವಕ್ಫ್ ಬೋರ್ಡ್ ಅಂತ ಹೇಳಿ ಸೇರಿಸಿದ್ರು. ಯಾರು? 2012ರಲ್ಲಿ ಯಾರ್ದು ಅಧಿಕಾರ? ಹೌದ್ ತಾನೆ? ಹೌದೇನ್ರಿ? ಹೌದ್ ತಾನೆ? ಇವತ್ತು ಯತ್ನಾಳು ಯಡಿಯೂರಪ್ಪನ ಮಗ ಎಲ್ಲ ಓ ವಕ್ಫ್ ಬೋರ್ಡು ವಕ್ಫ್ ಬೋರ್ಡು ಅಂತ ಹೇಳಿ ಬಾಯಿ ಬಡ್ಕೊಂಡು ಹೊರಟಿದಿರಲ್ಲ, ಮಾತಾಡಕ್ಕೆ ಏನಾದ್ರು ನಿಮಗೆ ಮಾನ ಮರ್ಯಾದೆ ಇದೆಯಾ? 2012ರಲ್ಲಿ ನೀವು ಆ ಪಾಣಿ ತಂದು 900 ಎಕರೆ ರೈತಾಪಿ ಜಮೀನನ್ನ ಆ ರೈತನ ಹೆಸರು ಕಿತ್ತು ವಕ್ಫ್ ಬೋರ್ಡ್ ಅಂತ ಹಾಕಿದಿರಲ್ಲ, ಮಾನ ಮರ್ಯಾದೆ ಇದೆಯಾ? ನಾಗರಾಜ್ ಕುರ್ಚಿ ಇಲ್ಲಪ್ಪ, ಏ ಅಲ್ಲೊಂದಿಷ್ಟು ಕುರ್ಚಿ ಕಳಿಸ್ರಿ ಯಾರಾದ್ರು. ಅಲ್ಲಿ ಇನ್ನೊಂದು ಲೈನ್ ಕುರ್ಚಿ ಹಾಕೊಡ್ರಿ, ಒಂದು ಇಲ್ಲಿ ಕುರ್ಚಿಗಳಿದೆ ತಮರಾಜ್ ಕಳ್ಸ ಆ ಕಡೆ. ಈಗ ಪ್ರಶ್ನೆ ಏನಂದ್ರೆ, 2012ರಿಂದ ಅದಕ್ಕೂ ಮುಂಚೆ ವಕ್ಫ್ ಬೋರ್ಡ್ ಅಂತ ಹೇಳಿ ದಾಖಲೆ ಮಾಡಿದಿರಲ್ಲ, ಸರಿನಾ? ಯಾರ್ದಾರ ಸರ್ಕಾರ ಇರಲಿ, ಯಾರ್ದಾರು ಇರಲಿ, ನಾನು ಕೇಳೋದು ಬಿಜೆಪಿಗರು ನೀವು ಇವತ್ತು ಬಹಳ ಜೋರು ಜೋರು ಅಬ್ಬರಿಸಿ ಕೂಗಾಡ್ತಾ ಇದ್ದೀರಲ್ಲ, ನೀವಿದ್ದಾಗ ಯಾಕೆ ತಂದ್ರಿ?
ನೀವಿರುವಾಗ ತಂದಿದ್ಯಾತಕ್ಕೆ? ನಾವು ಸ್ವಲ್ಪ ಸ್ವಲ್ಪ ನಾವು ಸರಿಯಾಗಿ ಯೋಚನೆ ಮಾಡೋಣ. ಅಂದ್ರೆ ಒಂಚೂರು ಹಿಂದಕ್ಕೆ ಹೋಗೋಣ. ಈಗ ನಾವು ಇತಿಹಾಸವನ್ನ ತಗೊಂಡ್ರೆ ನಮ್ಮಲ್ಲಿ ರಾಜ, ಮಹಾರಾಜ, ಚಕ್ರವರ್ತಿ ಎಲ್ಲರೂ ಇದ್ರಲ್ಲ, ಎಲ್ಲ ಆಡಳಿತ ಮಾಡಿದಾರೆ ತಾನೆ? ಎಲ್ಲರೂ ಆಡಳಿತ ಮಾಡ್ತಾ ಇದ್ರು. ವಿಜಯನಗರ, ಹಂಪಿಯ ವಿಜಯನಗರ ಆಡಳಿತ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಬಸವಣ್ಣನ ಚಳುವಳಿ ಕರ್ನಾಟಕದಲ್ಲಿ ವ್ಯಾಪಕವಾಗಿ ತೀವ್ರವಾಗಿರುವಾಗ ಉತ್ತರ ಭಾರತದಲ್ಲಿ ಮೊಘಲರು ನಿಧಾನಕ್ಕೆ ಪ್ರವೇಶ ಮಾಡಿದರು. ಒಂದೊಂದೇ ಪ್ರಾಂತ್ಯವನ್ನ ಕಿತ್ಕೊಂಡು ಕಿತ್ಕೊಂಡು ಬರ್ತಾ ಇದ್ರು. ಕರ್ನಾಟಕದಲ್ಲಿ 14ನೇ ಶತಮಾನದಲ್ಲಿ ಆದಿಲ್ ಶಾಹಿ ಬಿಜಾಪುರದಲ್ಲಿ ಆಡಳಿತ, ಈ ಕಡೆ ಬೀದರ್ನಲ್ಲಿ ಬಹುಮನಿ ಆಡಳಿತ ಪ್ರಾರಂಭ ಆಗಿದೆ. ಈ ಕಡೆ ಟಿಪ್ಪು ಸುಲ್ತಾನ್ ಅವರು ಹೈದರಾಲಿ ಆಡಳಿತ ಹಳೆ ಮೈಸೂರು ಭಾಗದಲ್ಲಿ, ಆ ಕಡೆ ಹೈದರಾಬಾದಲ್ಲಿ ನಿಜಾಂ ಅವರ ಆಡಳಿತಗಳು ನಡೀತಾ ಇದೆ. ಇದನ್ನ ನೀವು ತರ್ಕಬದ್ಧವಾಗಿ ಯೋಚನೆ ಮಾಡಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನಾನು ಮಾತು ಮುಗಿಸ್ತೇನೆ ಇನ್ನೊಂದು 5-10 ನಿಮಿಷದಲ್ಲಿ. ಯಾಕೆ ಅಂದ್ರೆ ಇಲ್ಲಿ ನಮ್ಮ ಮುಸ್ಲಿಂ ರಾಜರುಗಳು ಬಂದ್ರಲ್ಲ, ಅವರು ಆಡಳಿತ ಮುಕ್ತಾಯಕ್ಕೆ 16ನೇ ಶತಮಾನದಲ್ಲಿ ಬ್ರಿಟಿಷ್ನವರು ಪ್ರವೇಶ ಆದರು. ಹಾಗೆ ಹಿಂದೂ ರಾಜನೂ ಹೋಗ್ತಾ ಇದ್ದ, ಈ ಕಡೆ ಮುಸ್ಲಿಂ ರಾಜರು ಹೋಗ್ತಾ ಇದ್ರು. ಎಲ್ಲದನ್ನ ಕಬಳಿಕೆ ಮಾಡಿ ಬ್ರಿಟಿಷ್ ಕಂಪನಿ ಇಡೀ ಭಾರತ ದೇಶವನ್ನ ತನ್ನ ಕೈಗೆ ತಗೊಂಡು. ಅರ್ಥ ಆಯ್ತಾ? ಮುಸ್ಲಿಮ್ರು, ಹಿಂದೂ ರಾಜರು, ಅವರು ಇವರು ಎಲ್ಲ ಹೋದ್ರು, ಬ್ರಿಟಿಷ್ ಕಂಪನಿ ಬಂತು. ಏನು ಮಾತಾಡ್ತಾ ಇದ್ದೀನಿ ಅನ್ನೋದನ್ನ ತಾವು ಗಮನ ಇಟ್ಟು ಕೇಳ್ಕೋಬೇಕು.
ಬ್ರಿಟಿಷ್ ಕಂಪನಿಯ ಆಡಳಿತದಲ್ಲಿ ಇಡೀ ಭಾರತ ದೇಶದ ಭೂಮಿಯನ್ನ ಕನ್ಯಾಕುಮಾರಿಯಿಂದ ಕಾಶ್ಮೀರದ ತುತ್ತ ತುದಿಯವರೆಗೆ, ಪೂರ್ವದಿಂದ ಪಶ್ಚಿಮದವರೆಗೆ ಪ್ರತಿಯೊಂದು ಅಡಿ ಅಂಗಲವನ್ನು ಅಳತೆ ಮಾಡ್ತಾರೆ, ಸರ್ವೆ ಮಾಡ್ತಾರೆ. ಈ ಸರ್ವೆಯಲ್ಲಿ ಅರಣ್ಯ ಎಷ್ಟು ಪ್ರದೇಶ ಇದೆ ಅವರು ಬರೆದ ದಾಖಲೆ. ಅರಣ್ಯ ಭೂಮಿ ಎಷ್ಟಿದೆ, ಕರ್ನಾಟಕದಲ್ಲಿ ಎಷ್ಟಿದೆ, ಬಿಹಾರದಲ್ಲಿ ಎಷ್ಟಿದೆ, ಉತ್ತರ ಪ್ರದೇಶದಲ್ಲಿ ಎಷ್ಟಿದೆ, ತಮಿಳುನಾಡು, ಆಂಧ್ರ ಎಲ್ಲ ಕಡೆ ಪ್ರತಿಯೊಂದು ಭೂಮಿಯನ್ನು ಅಳತೆ ಮಾಡಿ. ಕೆರೆ ಕಟ್ಟೆಗಳು ಎಷ್ಟಿದೆ, ಗುಡ್ಡ ಪರ್ವತಗಳು ಎಷ್ಟಿದೆ, ಎಲ್ಲದನ್ನ ದಾಖಲೆ ಮಾಡಿದ್ರು ಬ್ರಿಟಿಷ್ ಕಂಪನಿ. ಇಲ್ಲಿ ನೀವು ಗಮನಿಸಬೇಕಾಗಿರೋದು ಒಂದು, ಕೃಷಿ ಭೂಮಿ ಬರುತ್ತೆ, ಇದನ್ನು ಏನ್ ಮಾಡಬೇಕು ಅಂತ ಹೇಳಿ ಪ್ರಶ್ನೆ ಬರುತ್ತೆ. ಕೃಷಿ ಭೂಮಿ ಇದನ್ನ ಯಾರ ಹೆಸರಿಗೆ ಬರಿಬೇಕು? ಬ್ರಿಟಿಷ್ ಕಂಪನಿ ಅಂತ ಹೇಳಿ ಬರಿಬೇಕಾ ಅಥವಾ ಏನಂತ ಬರಿಬೇಕು ಅಂತ ಹೇಳಿ ಕಂಪನಿಯಲ್ಲಿ ಚರ್ಚೆ ಆಗುತ್ತೆ. ಕಂಪನಿ ನಿರ್ದೇಶನ ಕೊಡುತ್ತೆ, ಇಲ್ಲ ಯಾವ ರೈತ ಇದ್ದಾನೆ, ಎಷ್ಟು ಎಕರೆ ಕುಂಟೆ ಅವನು ಕೃಷಿ ಬಳಕೆ ಮಾಡ್ತಾ ಇದ್ದಾನೆ, ಅವನ ಹೆಸರು ಬರೆದ್ಬಿಡ್ರಿ, ನಮ್ಮ ಲೆಕ್ಕಕ್ಕೆ ಸರಿ ಬರುತ್ತೆ, ದಾಖಲೆ ಮಾಡಿ. ಅಲ್ಲಿ ಮಸೀದಿ ಇದೆಯಾ, ಮಸೀದಿ ಎಂಟ್ರಿ ಮಾಡಿ. ಇಲ್ಲಿ ಚರ್ಚ್ ಇದೆಯಾ, ಚರ್ಚ್ ಎಂಟ್ರಿ ಮಾಡಿ. ಅಲ್ಲಿ ದರ್ಗಾ ಇದೆಯಾ, ದರ್ಗಾ ಎಂಟ್ರಿ ಮಾಡಿ. ಎಲ್ಲದೂ ಕೂಡ ಪ್ರತಿಯೊಂದು ಕೂಡ ದಾಖಲೆ ಆಗೋಯ್ತು ಬ್ರಿಟಿಷ್ ಕಂಪನಿ ಆಡಳಿತದಲ್ಲಿ. ಆಯ್ತಲ್ವಾ? ಇದೆಲ್ಲ ಮುಗೀತು. ಮುಗಿದ ಮೇಲೆ ಸ್ವಾತಂತ್ರ್ಯ ಚಳುವಳಿ ಪ್ರಾರಂಭ ಆಯಿತು. 47ರಲ್ಲಿ ಸ್ವಾತಂತ್ರ್ಯ ಬಂತು, ಆಗೋಯ್ತು. ಈಗ ಪ್ರಶ್ನೆ ಏನಂದ್ರೆ, ಒಂದು ಪ್ರಶ್ನೆ ಸರ್ಕಾರದ ಮುಂದೆ, ನಾವು ಬೆಂಗಳೂರು ಕೆಂಪೇಗೌಡ ಬಸ್ ಸ್ಟ್ಯಾಂಡನ್ನ ಯಾವ ಕೆರೆ ಅದು? ಧರ್ಮಾಬುದಿ ಕೆರೆ ಅಂತ ಇದೆ. ಕೆಂಪಾಂಬುದಿನ, ಸರಿನಾ?
ಇರೋದು ಅಲ್ಲಿ ಹನುಮಂತ ನಗರದಲ್ಲಿ. ಇದು ಧರ್ಮಾಂಬುದಿ.
ಇದು ಧರ್ಮಾಪುರಿ. ಈ ಕೆರೆಯನ್ನ ಕೆಂಪೇಗೌಡ ಕಟ್ಟಿಸ್ತಾರೆ, ಹೌದಾ? ಈ ಬೆಂಗಳೂರಿನ ಒಳಗಡೆ ಇರ್ತಕ್ಕಂಥ ಎಲ್ಲ ಕೆರೆಗಳು ಕೆಂಪೇಗೌಡ ಕಟ್ಟಿಸಿರೋದು. ಇಲ್ಲಿ ಅರ್ಸನ್ ವೃತ್ತ ಅಂತ ಬರ್ತದೆ. ಅಲ್ಲಿಂದ ಪಲ್ಲವಿ ಟಾಕೀಸ್ ಇತ್ತಲ್ಲ, ಪಲ್ಲವಿ ಟಾಕೀಸ್ವರ್ಗ ಅದು ಏರಿ. ಈ ಕಬ್ಬನ್ ಪಾರ್ಕು, ಇದೆಲ್ಲ ವಿಧಾನಸೌಧ, ಇದೆಲ್ಲದೂ ಕೂಡ ಕೆರೆ ಒಳಾಯ ಇದು. ಈಗಿರುವಾಗ ಸನ್ನಿವೇಶ ಇರುವಾಗ ನೀವು ಬೇಕಂತ ಹೇಳಿ ಇಲ್ಲಿ 750 ಎಕರೆ ಪ್ರದೇಶವನ್ನು ನೀವು ಧರ್ಮಾಂಬುದಿ ಕೆರೆಯನ್ನ ನೀವು ವಕ್ತಂತೇಳಿ ಸೇರಿಸಿದ್ರಲ್ಲ 2012ರಲ್ಲಿ. ಪ್ರಶ್ನೆ ಇಷ್ಟೇ, ಇದು ವಿವಾದವನ್ನು ಸೃಷ್ಟಿ ಮಾಡಲಿಕ್ಕೆ ಸೇರಿಸಿದ್ರು ಅಥವಾ ಜನರ ನೆಮ್ಮದಿಯನ್ನ ಹಾಳು ಮಾಡೋದಕ್ಕೆ ಸೇರಿಸಿದ್ರು? ರೈತಾಪಿ ಜನವನ್ನ ಒಂದು ಜನಾಂಗೀಯ ಸಂಘರ್ಷಕ್ಕೆ ಒಳಪಡಿಸ್ಬೇಕು ಅಂತೇಳಿ ಸೇರಿಸಿದ್ರು. ಯಾಕೆ ಸೇರಿಸಿದ್ರಿ?
ರಾಜಕೀಯ ಕುತಂತ್ರ ಸರ್.
ನೀವು ಕಾಂಗ್ರೆಸ್ನವರು, ಬಿಜೆಪಿ ಲೋಫರ್ಗಳು, ಜನ ನೆಮ್ಮದಿಯಾಗಿದ್ದಾರೆ, ಇವ್ರು ನೆಮ್ಮದಿಯನ್ನು ಹಾಳು ಮಾಡಬೇಕು ಅಂತ ಹೇಳಿ ಈ ಕೆಲಸ ಮಾಡಕ್ ಹೊರಟಿದ್ರ. ಮಾನ ಮರ್ಯಾದೆ ಇದೆಯಾ ನಿಮಗೆ? ಆ ತಕ್ಷಣವೇ ಬಿಜಾಪುರದಲ್ಲಿ ಸ್ವಲ್ಪ ಗದ್ದಲ ಆಗ್ತಾ ಇದ್ದಂಗೆ ಅವತ್ತು ಮಾರನೇ ದಿವಸ ಬೆಳಗಾವಿ ಶಂಕರು ನಾವು ತಕ್ಷಣವೇ ಇಂಡಿ ತಾಲೂಕಿನ ಹಳ್ಳಿಗಳಿಗೆ ನಾವು ಹೋಗ್ತೀವಿ. ಆ ಹಳ್ಳಿಯಲ್ಲಿ 400 ಎಕರೆ ಪ್ರದೇಶ ವಕ್ತ್ ಅಂತ ಹೇಳಿ ಈಗ ನವೆಂಬರ್ 8 ಮತ್ತು 10ನೇ ತಾರೀಕು ಸೇರ್ಪಡೆ ಮಾಡಿಬಿಟ್ಟಿದೆ. ಯಾವನಪ್ಪ ನೀನು DC? ಯಾವನ್ರಿ ಇವರು DCಗಳು ಅಂತೇಳಿ ಬುದ್ಧಿ ಇದೆಯೇನ್ರಿ ಇವ್ರಿಗೆ? ಒಂದು ಪಾಣಿಯನ್ನ ತಿದ್ದುಪಡಿ ಮಾಡಲಿಕ್ಕೆ ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ? ಇಲ್ಲ, ಶುದ್ಧ ಕ್ರಯಪತ್ರವನ್ನ ಇರಬೇಕು, ಇಂಥವನಿಂದ ಇಷ್ಟು ರೂಪಾಯಿಗೆ ಖರೀದಿ ಮಾಡಿದೆ ಅಂತ ಶುದ್ಧ ಕ್ರಯ ಇದ್ರೆ ಟ್ರಾನ್ಸ್ಫರ್ ಮಾಡ್ತೀವಿ. ಅಥವಾ ಪಿತ್ರಾರ್ಜಿತ ಆಸ್ತಿ ಆಗಿದ್ರೆ, ನಿಮ್ದು ವಂಶವೃಕ್ಷ ಪಾಲ್ ಪಾರಿಕತ್ತಿದ್ರೆ ಚೇಂಜ್ ಮಾಡ್ಬೋದು, ಅಥವಾ ಸರ್ಕಾರವೇ ಗ್ರ್ಯಾಂಟ್ ಮಾಡಿದ್ರೆ ಚೇಂಜ್ ಮಾಡ್ಬೋದು. ಏನೂ ಇಲ್ಲದೆ ಇದ್ದಕ್ಕಿದ್ದಂಗೆ ಚೇಂಜ್ ಮಾಡ್ತೀರಿ ಅಂದರೆ ಕರ್ನಾಟಕ ಸುಮ್ಮನೆ ಇದೆ. ಇದಕ್ಕೇನಾದ್ರೂ ಬೆಂಕಿ ಹಾಕಬೇಕು ಅಂತ ಹೇಳಿ ಮಾಡಿದ್ರ? ಏನ್ ಕತೆ ಇದು? ಯಾರಪ್ಪ ಅಲ್ಲಿ?
ನಮ್ಮ ನೆಮ್ಮದಿಯನ್ನು ಹಾಳು ಮಾಡೋದಕ್ಕೆ ನೀವೇನಾರ ಪ್ರಯತ್ನ ಮಾಡಿದರೆ ಸರಿ ಬರಲ್ಲ. ನಮ್ಮ ಬಡತನ, ನಮ್ಮ ಕಷ್ಟ ಸಾವಿರ ಇದ್ದಾವೆ, ಸಾವಿರ ಇದ್ದಾವೆ. ನಾನು ಸಿದ್ದರಾಮಯ್ಯ ಕೇಳ್ತೀನಿ, ಇದನ್ನು ತರಾತುರಿಯಿಂದ ನಿನ್ನ DCಗಳಿಗೆ ಡೈರೆಕ್ಷನ್ ಕೊಟ್ಟು ಎಂಟ್ರಿ ಮಾಡಿಸಿದ್ರಲ್ಲ, ನಾವು ಎಷ್ಟು ವರ್ಷದಿಂದ ಕೇಳ್ತಾ ಇದ್ದೀವಿ. ಹಂಗಾಮಿ ಸಾಗುವಳಿ ಮಾಡ್ತಾ ಇದ್ದೀವಲ್ಲ, ಫಾರಂ ನಂಬರು 50, ಫಾರಂ ನಂಬರ್ 53, ಫಾರಂ ನಂಬರ್ 57, ಈಗ ಕೂಡ ಹೊಸದಾಗಿ ಅರ್ಜಿ ಹಾಕ್ಕೊಂಡು ಏನಾದರೂ ಮಾಡಿ ಇದನ್ನು ನಮಗೆ ಎಂಟ್ರಿ ಕೊಟ್ಬಿಡಿಯಪ್ಪ, ನಾವು ಧನ್ಯರಾಗ್ತೀವಿ ಅಂತೇಳಿ ಎಷ್ಟು ಕಾಲದಿಂದ ಕೇಳ್ತಾ ಇದ್ದೀವಿ. ಯಾಕೆ ಮಾಡಲಿಲ್ಲ? ಇದೇನು ತರಾತುರಿಯಲ್ಲಿ ಇದ್ದಕ್ಕಿದ್ದಂಗೆ ಎಂಟ್ರಿ ಮಾಡಿದ್ರಿ? ಇದರ ಉದ್ದೇಶ ಏನು? ಸರಿ ಬರೋದಿಲ್ಲ. ಆ ತಕ್ಷಣ ಬೀದರ್ನಲ್ಲಿ ಹೇಳಿದ್ವಿ DCಗೆ, ಹುಷಾರ್ ಜಿಲ್ಲಾಧಿಕಾರಿ, ಇದೆಲ್ಲ ನಡೆಯೋದಿಲ್ಲ. ಯಾರು ಆದೇಶ ಕೊಟ್ಟರು? ಮುಖ್ಯಮಂತ್ರಿ ಕೊಟ್ರ? ಹೇಳು. ಮುಖ್ಯಮಂತ್ರಿ ಆದೇಶ ಕೊಟ್ಟಿದ್ದಾರೆ ಮಾಡಿದ್ದೀನಿ ಅಂತ ಹೇಳು, ಅಥವಾ ಯಾರು ಹೇಳಿದ್ರು ಅವರ ಆದೇಶದ ಮೇಲೆ ಮಾಡಿದ್ದೀನಿ ಅಂತ ಹೇಳು, ಇಲ್ಲ ಅಂದ್ರೆ ನಿನ್ನ ಬಿಡೋದಿಲ್ಲ ಅಂತ ಹೇಳಿ. ಇದ್ದಕ್ಕಿದ್ದಂಗೆ ಆಡಳಿತದಲ್ಲಿ ಬಿಸಿ ಟೆಂಪರೇಚರ್ ಜಾಸ್ತಿ ಆಗ್ಬಿಡುತ್ತೆ. ಆಗ ಕರ್ನಾಟಕ ಸರ್ಕಾರ ಇದ್ದಕ್ಕಿದ್ದಂಗೆ ಒಂದು ಆದೇಶ ಹೊರಡಿಸುತ್ತೆ. ಈ ಕೂಡಲೇ ಸರ್ಕಾರದ ಎಲ್ಲ ಆದೇಶವನ್ನು ವಿತ್ಡ್ರಾ ಮಾಡಿದ್ದೀವಿ. ರೈತರ ಭೂಮಿ ರೈತರದು, ಅದನ್ನು ನಾವು ಯಾವುದೇ ಕಾರಣಕ್ಕೆ ತಿದ್ದುಪಡಿ ಮಾಡಕ್ಕೆ ಹೋಗೋದಿಲ್ಲ ಅಂತ ಹೇಳಿ ಆದೇಶವನ್ನು ಮಾಡಿ. ಆದೇಶ ಆದ ಮೇಲೆ ಅಷ್ಟೇ ಮುಗಿದೋಯ್ತಾ ಕೆಲಸ? ಮಾನ್ಯ ಸಿದ್ದರಾಮಯ್ಯನವರೇ, ಬಹಳ ಜಾಣತನ ಬೇಡ. ಯಾಕಂದ್ರೆ 74ರ ಕಾಯ್ದೆ ಭೂ ಸುಧಾರಣೆ ಏನು ಹೇಳ್ತದೆ? ಉಳುವವನೇ ಭೂಮಿ ಒಡೆಯ. 74ರ ಕಾಯ್ದೆ ಕೆಳಗಡೆ ನಮ್ಮ ಭೂಮಿ, ನಮ್ಮ ರೈಟ್ಸ್. ಆದ್ರೆ ಒಂದು ಪಕ್ಷ ನೀವು ಸಿದ್ದರಾಮಯ್ಯನವರೇ ಕಾಲಿಟ್ಟರು ಕೂಡ ಹುಷಾರ್, ನಿಮಗೂ ಅಧಿಕಾರ ಇಲ್ಲ. ಈ ಥರದ ಅಡ್ಡ ಕ್ರಾಸ್ ಮಾಡ್ತಕ್ಕಂಥದ್ದನ್ನು ಯಾವುದೇ ಕಾರಣಕ್ಕೆ ರೈತರು ನಾವು ಕ್ಷಮಿಸೋದಿಲ್ಲ. ಯಾವ ಕಾರಣಕ್ಕೂ ಕೂಡ ಇದನ್ನು ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಕೂಡಲೇ DCಗಳಿಗೆ ಹೇಳಬೇಕು, ಯಾವ್ಯಾವ ಜಿಲ್ಲೆಯವನು ರಾತ್ರಿ 12 ಗಂಟೆ 1 ಗಂಟೆವರೆಗೆ ಏನು ಭೂಮಿ ವೆಬ್ಸೈಟ್ ಇದೆ ಸರ್ಕಾರದ ಕಾವೇರಿ, ಆ ಕಾವೇರಿ ವೆಬ್ಸೈಟು ಭೂಮಿ ವೆಬ್ಸೈಟಲ್ಲಿ ಕೂತ್ಕೊಂಡು ಜಿಲ್ಲಾಧಿಕಾರಿಗಳು ತನ್ನ ಸಿಬ್ಬಂದಿಯನ್ನು ಕೂರಿಸ್ಕೊಂಡು ರಾತ್ರಿ ಹೊತ್ತಿನಲ್ಲೆಲ್ಲ ನೀವು ಅಪ್ಲೋಡ್ ಮಾಡಿದ್ರಲ್ಲ, ಆ ರೈತನ ಹೆಸರು ಸೇರಿಸಿ ವಕ್ಫ್ ಬೋರ್ಡ್ ಅಂತ ಹೇಳಿ ತಾವು ಫೀಡ್ ಮಾಡಿದ್ರಲ್ಲ, ಇದರಿಂದ ಯಾರಿದ್ದಾರೆ ಅಂತ ಹೇಳಿ ನಮಗೆ ಗೊತ್ತಾಗುತ್ತೆ. ಈ ಡಿಸಿಗಳಿಗೆ ಅಥವಾ RSSನವ್ರು ಹೇಳಿದಾರ, ಅಥವಾ ಭಾರತ ಸರ್ಕಾರ ಹೇಳಿದಾರ, ಅಥವಾ ಸಿದ್ದರಾಮಯ್ಯನವರು ಮರ್ತುಬಿಟ್ಟು ರಾತ್ರಿ ಎಲ್ಲಾರ ಹೇಳ್ಬಿಟ್ರ, ರಾತ್ರಿ ಹೊತ್ತು ಎಲ್ಲಾರ ಹೇಳ್ಬಿಟ್ರ? ಇದಕ್ಕೆಲ್ಲದಕ್ಕೂ ಒಂದು ಸಕಾರಣ ಬೇಕಾಗಿದೆ. ಈ ತಪ್ಪನ್ನ ಯಾವುದೇ ಕಾರಣಕ್ಕೆ ಒಂದು ಕ್ಷಣ ಕೂಡ ಮುಂದುವರಿಸುವಂಥದ್ದಾಗಬಾರ್ದು. ಈ ಕೂಡಲೇ ತಮ್ಮ ಆದೇಶದ ಹಿಂದೆ ಎಲ್ಲ ಡಿಸಿಗಳು ಕಾಲಮಿತಿ ಒಳಗಡೆ, ಬೀದರ್ನಲ್ಲಿ ಕರೆದು ಕೇಳಿದ್ವಿ DC ಹೆಣ್ಣು ಮಗಳು, ಆರೋಗ್ಯ ಸರಿ ಇಲ್ಲ ಸರ್. ಆಯ್ತಮ್ಮ, ನಾವು ಏನು ಜಾಸ್ತಿ ಮಾತಾಡಲ್ಲ, ಒಂದು ಟೈಮ್ ಬಾಂಡ್ ಹಾಕಿ ಇದನ್ನು ಎಲ್ಲದೂ ಕೂಡ ಕರೆಕ್ಷನ್ ಮಾಡಬೇಕು. ನಾವು ಮತ್ತೆ ಬೀದರಿಗೆ ಬರ್ಲಿಕ್ಕೆ ಮುಂಚೆ ಯಾವುದೇ ಸಮಸ್ಯೆ ಇಲ್ದಂಗೆ ತಾವು ಮಾಡಬೇಕಂತೇಳಿ ಬೀದರ್ DCಗೆ ಹೇಳ್ತಾರೆ. ಏನು ಸಮಸ್ಯೆ ಅಂದರೆ ಆದೇಶ ಮಾಡಿಬಿಟ್ಟಿದ್ದೀವಿ ಸರ್ಕಾರ, ನೀವು ಸುಮ್ಮನೆ ಇದ್ದರೆ ಆಗಲ್ಲ. ಇದನ್ನು ತಕ್ಷಣವೇ ತಾವು ಕಾರ್ಯೋನ್ಮುಖರಾಗಬೇಕು, ಡಿಲೀಟ್ ಆಗಬೇಕು. ಯಾವುದು ರೈತನ ಹೆಸರಿತ್ತೋ ಅಲ್ಲಿಗೆ ಬರಬೇಕು. ಇದನ್ನು ತ್ವರಿತವಾಗಿ ಮಾಡಬೇಕು ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಸರ್ಕಾರ ಆದೇಶ ಮಾಡಿದ್ದಾರೆ, ಬಹಳ ಒಳ್ಳೆ ಕೆಲಸ, ತುಂಬ ಸಂತೋಷ. ಆದರೆ ಬಹಳ ವೇಗವಾಗಿ ಆಗಬೇಕು. ಇಲ್ಲಿ ನಮ್ಮ ಚೆನ್ನಪ್ಪ ಬಂದಿದ್ದಾರೆ ಹಾವೇರಿಯಿಂದ. ಎಲ್ಲಿ ಚೆನ್ನಪ್ಪ? ಎಲ್ಲಿ ಬಾಯಿ? ಮೊಕಾಶಿನೂ ಬಾಪ. ಕೂತ್ಕೊಳ್ರಿ ಬಾಕಿಯವರೆಲ್ಲ. ಇದು 2 ನಿಮಿಷ ಮುಗ್ದೋಯ್ತು. ಚೆನ್ನಪ್ಪ ಅಂತ ಹೇಳಿ ಈತ ರೈತ. ಯಾವುದು ಊರಪ್ಪ? ಹಾನಗಲ್ ತಾಲೂಕು ಅರಣಗಿರಿ.
ಹೊರನಗಿರಿ. ಹ್ಞೂ ಸರ್.
ಅರನಗಿರಿ ಗ್ರಾಮದವರು ಹಾನಗಲ್ಲಲ್ಲಿ. ಇಬ್ರಾಹಿಂ ಸಾಹೇಬ್ರಿಗೆ ಗೊತ್ತಿರಬೇಕು ಹಳ್ಳಿಯೆಲ್ಲ ಹಾನಗಲ್ಲು. ನಿನ್ನ ಹೆಸರೇನಪ್ಪ?
ಹಜರತ್ ಸಾಬ್.
ಹಜರತ್
ಅಲಿ ಮೊಕಾಶಿ.
ಹಜರತ್ ಸಾಹೇಬ್.
ಹಜರತ್ ಅಲಿ ಮೊಕಾಶಿ.
ಹಜರತ್ ಅಲಿ ಮುಕಾಶಿ ಅವರು. ಇಲ್ಲಿ ಪ್ರಶ್ನೆ ಇಷ್ಟೇ, ಇವರು 64ರಲ್ಲಿ ನಿಮ್ಮ ಅಪ್ಪ ಜಮೀನು ತಗಂತಾರೆ, ಹೌದಲ್ಲ? ಇವ್ರ ಅಪ್ಪ ಜಮೀನು ತಗಂತಾರೆ. ಈಗ ನೀವು ಅವ್ರ ಮಕ್ಕಳು ಚೆನ್ನಪ್ಪ, ಆ ಚೆನ್ನಪ್ಪನ ಮಗ ನೀನು ಚೆನ್ನಪ್ಪ, ಅವ್ರು ರುದ್ರಪ್ಪನ ಮಗ ನೀನು, ಸರಿ.
ರುದ್ರಪ್ಪನ ಮಗ.
ಇವರು ಜಮೀನು ತಗಂತಾರೆ.
ಇದೆಲ್ಲ ನಡ್ಕೊಂಡು ಬಂದಿದೆ. ಜಮೀನು ತಗೊಂಡ್ಮೇಲೆ ಯಾರು ಅವರು ಕೊಟ್ಟವ್ರು? ಯಾರು?
ಮೊಹಮ್ಮದ್ ಯೂಸುಫ್.
ಮೊಹಮ್ಮದ್ ಯೂಸುಫ್ ಇನಾಮ್ದಾರ್ ಅಲ್ವಾ?
ಹೌದು ಹೌದು.
ಮೊಹಮ್ಮದ್ ಯೂಸುಫ್ ಇನಾಮ್ದಾರ್, ಇಬ್ರಾಹಿಂ ಸಾಹೇಬ್ರೆ, ಹಾ, ಅವರು ಇವರಿಗೆ ಭೂಮಿಯನ್ನ ಕೊಟ್ಬಿಡ್ತಾರೆ. ಕೊಟ್ಟ ಮೇಲೆ ಮುಗ್ದೋಯ್ತು. ಇವರು 64ರಿಂದ ಮೊನ್ನೆ 15ನೇ ಇಸ್ವಿವರ್ಗ ಇವರೇ ಮಾಲೀಕರು, ಇವರೇ ಬಿತ್ತೋದು, ಬೆಳೆಯೋದು, ಊಟ ಮಾಡಿಕೊಂಡು ಬಂದಿದ್ದಾರೆ ಕುಟುಂಬ. ಅದ್ರ ಮೇಲೆ ಇದ್ದಕ್ಕಿದ್ದಂಗೆ 15ರಲ್ಲಿ ನೀವು ಯಾವ್ದು ತಗೊಂಡಿದ್ದು?
ನಮ್ಮ ಅಜ್ಜನ, ನಮ್ಮ ಸಿದ್ದರಾಜ ಆಸ್ತಿ ಅದು. ನಮ್ಮ ಅಜ್ಜನಿಂದ ನಮ್ಗೆ ಬಕ್ಷ.
ನಿಮ್ಮದು ವಕ್ಫ್ ಬೋರ್ಡ್ ಅಂತೇಳಿ ಸೇರಿಸಿದ್ದಾರೆ.
ಹೌದು.
ಎಲ್ಲ ಇವ್ರದ್ದು ಸಪ್ರೇಟ್ ಕೇಸು, ಇವ್ರದ್ದು ವಕ್ಫ್ ಬೋರ್ಡ್ ಅಂತೇಳಿ ಸೇರಿಸಿದ್ದಾರೆ. ಬಿಜಾಪುರದಲ್ಲಿ ಅಲ್ಲಿ ನಾನು ಹೋಗಿದ್ದಂಥ ಹಳ್ಳಿಯಲ್ಲಿ ಅರ್ಧ ಭಾಗ ಮುಸಲ್ಮಾನರು ರೈತರುಗಳ ಪಾಣಿನಲ್ಲಿ ಎಂಟ್ರಿ ಆಗ್ಬಿಟ್ಟಿದೆ. ಯಾಕೆ ಅಂದರೆ ಇದ್ರ ಹಿಂದೆ ಏನೋ ಮಾಸ್ಟರ್ ಪ್ಲಾನ್ ಇದೆ. ಈ ದೇಶದ ಹಳ್ಳಿಗಳಲ್ಲಿ ನೆಮ್ಮದಿ ಇದೆ, ಆ ಹಳ್ಳಿ ನೆಮ್ಮದಿ ಇನ್ನು ಮೇಲೆ ಇರಬಾರ್ದು ಅಂತ ಹೇಳಿ ಯಾರೋ ಬಹಳ ದೊಡ್ಡ ಕರಾಮತ್ತನ್ನು ನಡೆಸಿದ್ದಾರೆ ಅಂತ ಕಾಣುತ್ತೆ. ಈತಂದು ಏನು ಅಂದರೆ, 15ರಲ್ಲಿ ಆ ಇನಾಮ್ದಾರ್ ಇದಾನಲ್ಲ, ಆ ಇನಾಮ್ದಾರನ ಒಬ್ಬ ಸಣ್ಣ ಇನಾಮ್ದಾರು ಅವನ ಮಗ, ಅವ್ರೇನು ಮಾಡ್ತಾರೆ, ವಕ್ಫ್ ಬೋರ್ಡ್ ಅಂತ ಹೇಳಿ ಇವ್ರ ಜಮೀನನ್ನು, ಚೆನ್ನಪ್ಪನ ಜಮೀನಿನ ಮೇಲೆ ವಕ್ಫ್ ಬೋರ್ಡ್ ಅಂತ ಹೇಳಿ ತರ್ತಾರೆ. ಸರಿ ಆಯಿತು, ಏನೋ 12ರಿಂದಲೇ ಎಲ್ಲೋ ಅಲ್ಲಿ ಇಲ್ಲಿ ಬೇಕಾದಷ್ಟೆಲ್ಲ ಎಂಟ್ರಿ ಮಾಡಿದ್ದಾರೆ. ಇವಂದು ಒಂದು ಯಾವುದೋ ಎಂಟ್ರಿ ಮಾಡಿದರೆ ಅಡ್ಡಿ ಇಲ್ಲ, ನಾವು ಬಿಟ್ಬಿಡೋಣ. ಆದರೆ ಪ್ರಶ್ನೆ ಏನಂದರೆ, ಏನೇನು ಬೆಳೆದಿದ್ದಾಗ?
ಕಬ್ಬು ಸರ, ಹತ್ತಿ, ಗೋವಿನ ಜೋಳ,
ಕಬ್ಬು, ಹತ್ತಿ, ಗೋವಿನ ಜೋಳ
ಎಲ್ಲದನ್ನ ರೊಟ್ರ ಹೊಡೆದು ನಾಶ.
ಎಲ್ಲ ಬೆಳೆದಿದ್ದಾನೆ. ಇದನ್ನು ಖಾಲಿ ಮಾಡಿಸ್ಕೊಡೋದಕ್ಕೆ DC, AC, tahsildar, SP, ಅಲ್ಲಿ ಇನ್ಸ್ಪೆಕ್ಟರ್ಗಳು ಇವನ್ ಜಮೀನಿಗೆ ಹೋಗಿ ಇವನ್ನ ಜಮೀನಿಂದ ಆಚೆಗೆ ಹಾಕ್ಸಿ, ಅಲ್ಲಿ ಎಷ್ಟು JCB ಇಟಾಸಿಗಳು ಬಂದಿದ್ದು, 10-12 ಟ್ರ್ಯಾಕ್ಟರ್ಗಳು JCB ತಂದು ಆ ಒಂದು ಏನೇನು ಬೆಳೆದಿದೆ, ಕಬ್ಬು, ಹತ್ತಿ ಎಲ್ಲ ಬೆಳೆಯನ್ನು ಸರ್ವನಾಶ ಮಾಡಿ ಮಟ್ಟ ಮಾಡಿ ಆ ಇನಾಮದಾರನಿಗೆ ಕೊಡ್ತಾರೆ, ನೀನು ಇವತ್ತಿಂದ ನಿಂದಪ್ಪ ಅಂತೇಳಿ.
ಒಂದು 10-12 ಟ್ಯಾಕ್ಟ್ರು. ಕಬ್ಬು, ನಾಶ.
ಸರಿ, ಪ್ರಶ್ನೆ ಏನಂದ್ರೆ, ವಕ್ಫ್ ಬೋರ್ಡ್ ಅಂತ ಹೇಳಿ ಎಂಟ್ರಿ ಆದಮೇಲೆ ಅಲ್ಲಿ ಇನಾಮದಾರ ಯಾಕೆ ಬಂದ? ಇನಾಮದಾರಂದು ಅವನು ಕಬ್ಜಾಕ್ಕೆ ಭೂಮಿ ಬರ್ತದೆ. ಇಲ್ಲಿ ಪ್ರಶ್ನೆ ಏನಂದ್ರೆ, ವಕ್ಫ್ ಬೋರ್ಡು, ಇಬ್ರಾಹಿಂ ಸಾಹೇಬ್ರೆ, ವಕ್ಫ್ ಬೋರ್ಡನ್ನ ಎಂಟ್ರಿ ಆದಮೇಲೆ ಮೊಕಾಶಿ ಟ್ರಸ್ಟ್ ಅಂತ ಹೇಳಿ, ಎಂತ ಮೊಕಾಶಿ ಟ್ರಸ್ಟ್? ಅಲ್ಲಾಪುರ. ಮೊಕಾಶಿ ಟ್ರಸ್ಟ್ ಅಲ್ಲಾಪುರ ಅಂತ ಹೇಳಿ ಈ ವಕ್ಫ್ ಬೋರ್ಡ್ ಇತ್ತಲ್ಲ, ಅದರಿಂದ ಇದಕ್ಕೆ ವರ್ಗಾವಣೆ ಆಗಿಬಿಡುತ್ತೆ. ಮೊಕಾಶಿ ಟ್ರಸ್ಟ್ ಅಲ್ಲಾಪುರ ಈ ಸಂಸ್ಥೆಗೆ ಈ ವಕ್ಫ್ ಬೋರ್ಡ್ ಟ್ರಾನ್ಸ್ಫರ್ ಆಗುತ್ತೆ. ಇದು ಕಾನೂನಿನಲ್ಲಿ ಅವಕಾಶ ಇದೆಯಾ? ವಕ್ಫ್ ಬೋರ್ಡ್ ಆಸ್ತಿಯನ್ನು ಹಿಂಗೆ ಚೇಂಜ್ ಮಾಡಕ್ಕೆ ಬರುತ್ತಾ ಯಾವುದೋ ಖಾಸಗಿ ಟ್ರಸ್ಟಿಗೆ? ಈಗ ಅದು ಈಗ ಮೊಕಾಶಿ ಟ್ರಸ್ಟಿಗೆ ವರ್ಗಾವಣೆ ಆಗಿದೆ. ಈಗ ನಾನು ಹೇಳಿದ್ದೆ DCಗೆ, ನಮ್ಮ ಜಿಲ್ಲಾಧ್ಯಕ್ಷರು ಅವರೆಲ್ಲ ಸೇರಿ ಲೆಟ್ರ್ ಕೊಟ್ಟಿದ್ದಾರೆ. ಮಾನ್ಯ DC ಅವರೇ, ಇದೆಲ್ಲ ಹೀಗೆ ಹೀಗೆ ಆಗಿತ್ತು. 15ರಲ್ಲಿ ತಾವು ಖುದ್ದ DC, SP, AC, tahsildar ಸಮೇತ ಎಲ್ಲ ಮಿಷನರಿಗಳನ್ನು ತಗೊಂಡೋಗಿ ಆ ಬೆಳೆಯನ್ನು ಸರ್ವನಾಶ ಮಾಡಿ ಅದನ್ನು ವಕ್ಫ್ ಅಂತ ಹೇಳಿರೋದು ಸರಿ ಆಯಿತು. ಅದು ಯಾವ ಕಾರಣಕ್ಕೆ ಬಂದಿದೆ, ಏನು ಬಂದಿದೆ, ಸರ್ಕಾರದ ಆದೇಶ, ಅದು ಸರ್ಕಾರದ ಜೊತೆ ನಮ್ಮ ಸಂಘರ್ಷ. ಆದರೆ ಮೊಕಾಶಿ ಟ್ರಸ್ಟಿಗೆ ವರ್ಗಾವಣೆ ಆಯ್ತಲ್ಲ, ಇದನ್ನು ಈ ಕೂಡಲೇ ಇದನ್ನು ಸರ್ಕಾರ ಜಾಗ್ರತೆ ವಹಿಸಿ, ಯಾವ್ಯಾವ DC ಹೋಗಿದ್ದ, ಯಾವ ತಹಶೀಲ್ದಾರ AC ಹೋಗಿದ್ದ, ಯಾಕೆ ಸರ್ಕಾರ ನಿರ್ದೇಶನ ಕೊಟ್ಟಿತ್ತು, ಇದನ್ನು ತೆಗೆದು ಹಿಂಗೆ ಮಾಡು ಅಂತೇಳಿ ಅವರ ಮೇಲೆ ಕೂಡಲೇ ಕ್ರಮ ಕೈಗೊಳ್ಳದೇ ಇದ್ದರೆ ನಾನೇ ಬರ್ತೀನಿ. ಅಲ್ಲಿ ಸಾವಿರಾರು ಜನ ರೈತರ ಸಮ್ಮುಖದಲ್ಲಿ ಆ ಮೊಕಾಶಿ ಟ್ರಸ್ಟಿನ ಆಸ್ತಿಯನ್ನು ಚೆನ್ನಪ್ಪಂಗೆ ವರ್ಗಾವಣೆ ಮಾಡಿಸ್ಕೊಡ್ಸೋ ಕೆಲಸ ಸಿದ್ದರಾಮಯ್ಯನವರೇ ನಿಮ್ಮ ಕೈಲಾಗದೇ ಇದ್ರೆ ನಾವು ಮಾಡ್ತೀವಿ. ಯಾರೋ ಮುಸಲ್ಮಾನ ಅನ್ನೋ ಕಾರಣಕ್ಕಲ್ಲ, ಇಲ್ಲಿ ಮಾಡಿದಂಥ ಅನಾಚಾರಕ್ಕೆ. ಏನು ಅನಾಚಾರ? ಯಾವ DC, ನೀನು ಯಾಕೆ ಯಾವ ಹೋದೆ ಅಲ್ಲಿಗೆ?
ಬೆಳೆ ನಾಶ ಮಾಡೋದಕ್ಕೆ ನಿನಗೆ ಯಾವನ ಅಧಿಕಾರ ಕೊಟ್ಟ? ಮತ್ತೆ ಇದನ್ನ ಮೊಕಾಶಿ ಟ್ರಸ್ಟಿಗೆ ವರ್ಗಾವಣೆ ಮಾಡಲಿಕ್ಕೆ ನಿನಗೆ ಯಾವನ ಅಧಿಕಾರ ಕೊಟ್ಟ? ಇದನ್ನು ಸರಿ ಅಂತ ಹೇಳಿ ನೀನು ಈ ಕೆಲಸ ಮಾಡೋದಕ್ಕೆ ಸ್ಥಳಕ್ಕೆ ಹೋಗಿ ಅದನ್ನು ವರ್ಗಾವಣೆ ಮಾಡಿಕೊಟ್ರಲ್ಲ ನೀವು. ನಿಮಗೆ ಬಾರ್ಕೋಲ್ ತಗೊಂಬರ್ಬೇಕೋ ಬರೀ ಕೈನಲ್ಲಿ ಬರಬೇಕು? DCಗಳನ್ನ ರಿಪೇರಿ ಮಾಡ್ಬೇಕೀಗ ನಾವೇ. ಅವ್ರಿಗೆ IAS ಅಂತ ಇದೆ, IAS Indian administration ಅಂತೇಳಿ. ನಾವು ಚೆನ್ನಪ್ಪನು IAS ಅಂತ ಕರಿತೀವಿ. ಏನು IAS ಅಂದರೆ? Agriculture service India. ನೀನು IAS ಅಪ್ಪ, ನಿನ್ನ IAS ದೊಡ್ಡದೋ ಅವನ IAS ದೊಡ್ಡದೋ ತೀರ್ಮಾನ ಮಾಡೋಣ. ಈಗ ಸರ್ಕಾರ ಕೇಳ್ತಾ ಇದೀವಿ, ಇಂಥ ಒಂದು ಪ್ರಕರಣ ಇಲ್ಲಿ ಮಂತ್ರಿಯಾಗ ಯಾರಿದ್ದಿದ್ದು? ಜಮೀರ್ ಇನ್ಚಾರ್ಜ್ ಮಿನಿಸ್ಟರ್. ನಿಮ್ಮೆಲ್ಲ ಮೂರ್ಖತನಕ್ಕೆ ಉದಾಹರಣೆಗಳು ಇದೆಲ್ಲ, ನಿಮ್ಮ ಮೂರ್ಖತನಕ್ಕೆ ಉದಾಹರಣೆಗಳು. ಈಗ ಸಾಹೇಬ್ರದ್ದು ಹಾಗೇನೆ ವಕ್ಫ್ ಬೋರ್ಡ್. ಈಗ ಏನು ಮಾಡೋಣ? ಅವ್ನು ರೈತ ಅಂತೇಳಿ ಕನ್ಸಿಡರ್ ಮಾಡೋಣ, ಮುಸ್ಲಿಮು ಹಿಂದೂ ಅಂತೇಳಿ ಮಾತಾಡೋಣ? ಈಗ ಎಲ್ಲ DCಗಳಿಗೆ ಹೇಳ್ತೇವೆ, ಸರ್ಕಾರಕ್ಕೆ ಹೇಳ್ತೇವೆ, ಮಾನ್ಯ ಮುಖ್ಯಮಂತ್ರಿಗೆ ಹೇಳ್ತೇವೆ, ಎಲ್ಲರಿಗೂ ಹೇಳ್ತಾ ಇದ್ದೀವಿ. ಇದು ಸೂಕ್ಷ್ಮ, ಅತಿ ಸೂಕ್ಷ್ಮ ವಿಷಯ. ಇದು ಸೂಕ್ಷ್ಮದಲ್ಲಿ ಸೂಕ್ಷ್ಮ. ಇದನ್ನು ಯಾರೋ ಪಿತೂರಿ ಮಾಡಿ ಜನರ ಶಾಂತಿ ನೆಮ್ಮದಿಯನ್ನು ಹಾಳು ಮಾಡಲಿಕ್ಕೆ ಇಂಥ ಕೆಲಸ ಮಾಡಿದ್ದಾರೆ. ಈ ಶಾಂತಿಯನ್ನು ಕಾಪಾಡಲಿಕ್ಕೆ ಸಿದ್ದರಾಮಯ್ಯ ತಡ ಮಾಡಬಾರ್ದು, ಕೂಡಲೇ ಆ ಕೆಲಸವನ್ನು ಜರೂರಾಗಿ ಮಾಡಬೇಕು. ನಾವು ಯಾವತ್ತಾದರೂ ಹೇಳಿದೀವ, ವಕ್ಫ್ ಬೋರ್ಡಿಗೆ ಹಣ ಕೊಡ್ತೀರಾ ಕೊಡಿ, ವಕ್ಫ್ ಬೋರ್ಡಿಗೆ ಸರ್ಕಾರದಿಂದ ಜಾಗ ಕೊಡ್ತೀರಾ ಕೊಡಿ, ಅಥವಾ ಮುಸ್ಲಿಂ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಕೊಡ್ತೀರಾ ಕೊಡಿ. ಆದರೆ ಅದೆಲ್ಲ ಮಾಡೋ ಕೆಲಸ ಬಿಟ್ಬಿಟ್ಟು ಇಂಥ ಅನಾಚಾರ, ಅನ್ಯಾಯ ಅಥವಾ ರೈತನ ಏನ್ರಿ ಈ ಅಪ್ಪನ ನೋಡಿದ್ರೆ ನಿಮ್ಗೆ ಏನು ಅನ್ಸತ್ರೆ? ಇಂಥವ್ರಿಗೆ ವಿಷ ಬೀಜವನ್ನು ಹಾಕ್ತಿರಲ್ಲ ನೀವು. ಏ ಕಾಂಗ್ರೆಸ್ BJPಗರ, ನಿಮಗೆ ಹೇಳೋದು, ಮಾನ ಮರ್ಯಾದೆ ಇದೆಯಾ? ನಿಮ್ಮ ರಾಜಕೀಯಕ್ಕೋಸ್ಕರ ಹಳೆ ಮೆಟ್ಟಾಕ.
ಒಂದು ನಿಮಿಷ.
2015ರೊಳಗೆ ಅವ್ರ ಮಗ ತೀರ್ಕೊಂಡಿದ್ದಾನೆ ಅದೇ ಹೊಲದೊಳಗೆ, ಆ ಚನ್ನಪ್ಪರ ಮಗ.
ಗೊತ್ತಾಯ್ತು.
ಅದೊಂದು ನಿಮ್ಮ ಇದು ಪಬ್ಲಿಕ್ ಮಾಡ್ಬೇಡಿ.
ಆಯ್ತು ಆಯ್ತು.
ನಾನೆಲ್ಲ ಎಲ್ಲ ಮಾಹಿತಿ ಕೊಟ್ಟಿದ್ದೇನೆ.
ಎಲ್ಲ ಮಾಹಿತಿ ಇದೆಯೋ ನಮಗೆ. ಚೆನ್ನಪ್ಪನ ಮಗ ತೀರ್ಕಂಡ, ಸರ್ಕಾರದವರು 5 ಲಕ್ಷ ರೂಪಾಯಿ ರೈತ ಸೂಸೈಡ್ ಅಂತ ಹೇಳಿ ಕೊಟ್ಟರು, ಎಲ್ಲ ಆಗಿದೆ. ಈಗ ಪ್ರಶ್ನೆ ಅದಲ್ಲ, ನಿಮ್ಮ ರಾಜಕಾರಣಕ್ಕೆ, ನಿಮ್ಮ ರಾಜಕೀಯ ಅಧಿಕಾರವನ್ನು ಹಿಡಿಲಿಕ್ಕೆ ರೈತರ ನಡುವೆ ದ್ವೇಷವನ್ನು ತಂದಿಟ್ಟು ಇದರ ಲಾಭ ಪಡೆಯೋಕ್ಕೆ ನೋಡ್ತೀರಿ ಅನ್ನೋದಾದರೆ ನೀವು ರಾಜಕಾರಣಿಗಳಲ್ಲ. ನೀವು ರಾಜಕಾರಣಿಗೆ ಇರಬೇಕಾದ ಗುಣಲಕ್ಷಣಗಳು ನಿಮ್ಮ ಯಾರಿಗೂ ಇರೋದಿಲ್ಲ. ಮಿಸ್ಟರ್ ಯತ್ನಾಳ್, ನೀವು ಯಾರು ರಾಜಕಾರಣಿಗಳಲ್ಲ. ರಾಜಕಾರಣ ಅಂದರೆ ತ್ಯಾಗ ಇರಬೇಕು, ಸೇವೆ ಇರಬೇಕು, ಏನು ಜನರದ ದೂರದೃಷ್ಟಿ ಇರಬೇಕು. ಆ ದಿಕ್ಕಲ್ಲಿ ನಿಮ್ಮ ಚಿಂತನೆಗಳಿಲ್ಲ. ದ್ವೇಷವನ್ನು ಹುಟ್ಟಾಕಿ ಅದರ ಬೆಳೆ ಲಾಭ ತಗೊಳ್ಳಿಕ್ಕೆ ಹೊರಟಿದ್ದೀರಲ್ಲ, ಇದನ್ನು ಯಾವ ಕಾರಣಕ್ಕೂ ನಾವು ಸಹಿಸೋದಿಲ್ಲ. ಇದನ್ನು ಬಹಳ ಕಡಾಖಂಡಿತವಾಗಿ ಹೇಳ್ತೇವೆ. ನಿಮ್ಮ ರಾಜಕೀಯ ಲಾಭಕ್ಕೋಸ್ಕರ ನಾವು ಸುಮ್ಮನೆ ಇರಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ಖಂಡಿಸ್ತೀವಿ. ಇದಾದ ಮೇಲೆ ಮುಂದೆ ಏನು ಮಾಡಬೇಕಂತ ಹೇಳಿ ನಾವು ಚರ್ಚೆ ಮಾಡೋಣ. ಅದು 3 ಗಂಟೆಗೆ ವಿಧಿಯ ವಿಷಯ, ಯಾವುದು ತೀರ್ಮಾನ ಮುಂದಕ್ಕೆ ಏನು ಮಾಡಬೇಕಂತ. ಈಗ ಅತಿಥಿ ಗಣ್ಯರಿದ್ದಾರೆ.